ಇವತ್ತಿನ ತುಂಬ ಶುಭ ಒಕೇಶನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಹೆಮ್ಮೆ ಅನಿಸ್ತಾ ಇದೆ ನನಗೆ ದಟ್ ನನ್ನಿಂದ ಸ್ಟಾರ್ಟ್ ಆಗ್ತಿದೆ. ಆ್ಯಕ್ಚುಲಿ ನೀವು ಎಲ್ಲ ಹಿಂಗೆ ಹೇಳಿದ್ದು ಕರೆಕ್ಟು. I think ಬಹುಶಃ ನನ್ನ ಬಿಟ್ಟರೆ I think Suresh ಅವರು ಮತ್ತು ನಮ್ಮ D O P, I think ತುಂಬ ಎಲ್ಲರೂ ಮಾತಾಡ್ತಾರೆ, ಸ್ವಲ್ಪ ಸ್ವಲ್ಪ ಕನ್ನಡ ಅಂತೂ ಎಲ್ಲರೂ ಮಾತಾಡ್ತಾರೆ. ಆ್ಯಂಡ್ I think ಮಾತಾಡಿಲ್ಲ ಅಂದರೂ ಒಂದು ಸ್ವಲ್ಪ ಟ್ರೈ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಎಲ್ರಿಗೆಲ್ಲ. I think ಒಂದು ಭಾಷೆ ಮಾತಾಡಬೇಕಾದ್ರೆ ಒಂದು ಶ್ರಮ ಇದ್ದರೆ I think that is the most important thing ಅಂತ. Yes, Email, this is um, a beautifully written, uh, directed, made film uh, in Tamil. And uh, ನಾವು ಈ ಸಿನಿಮಾನ ಕನ್ನಡದಲ್ಲಿ ಕೂಡ ರಿಲೀಸ್ ಮಾಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಾನು ಏನು ಹೇಳಬೇಕು ಅಂದರೆ ತುಂಬ ಖುಷಿ ಆಗ್ತಿದೆ ನನಗೆ ದಟ್ ನಾನು ಈ ಥರ ಒಂದು ಅಮೇಝಿಂಗ್ ಆಗಿರೋದು ಒಂದು ಸ್ಟೋರಿ ನಾ ಲೀಡ್ ಆಗಿ ಭಾಗವಹಿಸಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ ನನಗೆ. Because ಈ ಕತೆ ಕೇಳಿದ ತಕ್ಷಣವೇ ನನಗೆ ಎಕ್ಸೈಟಿಂಗ್ ಏನಾಯಿತು ಅಂದರೆ, ಒಬ್ಬ ಆ್ಯಕ್ಟರ್ ಆಗಿ ನಮಗೆ ಬೇರೆ ಬೇರೆ ರೀತಿಯಾದ ಸ್ಕ್ರಿಪ್ಟ್ಸ್ ಮತ್ತು ಈ ಕತೆನ ಮಾಡಬೇಕಾದ್ರೆ, ಕೇಳಬೇಕಾದ್ರೆ ಯಾವತ್ತೂ ಒಬ್ಬ ಆ್ಯಕ್ಟರ್ ಆಗಿ ಎಕ್ಸೈಟಿಂಗ್ ಏನಾಗುತ್ತೆ ಅಂದರೆ, ಇಟ್ ಒಂದು ಕತೆ ನಮಗೆ ಎಕ್ಸೈಟ್ ಆಗಬೇಕು ಒಬ್ಬ ಆ್ಯಕ್ಟರ್ ಆಗಿ. So the first thing that I really loved about Email was that ಒಂದು ಬೇರೆ ಥರ ಬೇರೆ ಥರ ಮಾಡಿರೋದು, ಬೇರೆ ಥರ ಯೋಚನೆ ಆಗಿರೋದು ಅಂತ ಒಂದು ಕತೆ. ಆ್ಯಂಡ್ I think ಒಬ್ಬ ಆ್ಯಕ್ಟರ್ಗೆ ಒಂದು ಬೇರೆ ರೀತಿಯಾದ ಕತೆ ಕೇಳಿದ ತಕ್ಷಣವೇ ತುಂಬ ಖುಷಿ ಆಗುತ್ತೆ. So that because you get something different to perform ಅಂತ ಯಾವತ್ತು. ಸೊ I think ನೀವು ಟ್ರೇಲರ್ ಮತ್ತು ರಶಸ್ ನೋಡಬೇಕಾದ್ರೆ ನಿಮ್ಗೆ ಗೊತ್ತಾಗಿರಬೇಕು that this film is pertaining to a very very important issue and a very serious issue that is going on right now in the market or in the gene generation of today ಅಂತ. ನಮ್ಮ ಫೋನ್ಸಲ್ಲಿ ನಮಗೆ ನಾವು ಎಲ್ಲರೂ ನಾವೇನು ಜನ್ರೇಷನಲ್ಲಿ ಇದ್ದೀವಿ, ಸಖತ್ ಅಡಿಕ್ಷನು ಹೇಳ್ಬೋದು, ಇಲ್ಲಾಂದರೆ ನಮಗೆ ನಮ್ಮ ಫೋನ್ಸ್ ಕಂಡ್ರೆ ತುಂಬಾ ಇಷ್ಟ. ಆ್ಯಂಡ್ ನಮಗೆ ಪರ್ಸ್ನಲ್ ಕಾನ್ವರ್ಸೇಷನ್ಸ್ಗಿಂತ ಇವಾಗೆಲ್ಲ ಫೋನ್ಸ್ ಯೂಸ್ ಮಾಡೋದು ಅಥವಾ ಕಮ್ಯುನಿಕೇಟ್ ಥ್ರೂ ಫೋನ್ ತುಂಬ ಈಸಿ ಆಗಿಬಿಟ್ಟಿದೆ ನಮಗೆ. ಆ್ಯಂಡ್ ಹ್ಯೂಮನ್ ಇಂಟರ್ಯಾಕ್ಷನ್ ಕಮ್ಮಿ ಆಗಿರೋದ್ರಿಂದ phone interaction, phone is become our new best friend. And ಅದರಲ್ಲೇ ಒಂದು ತುಂಬಾ ಇಂಪಾರ್ಟೆಂಟ್ ವಿಷಯ ಏನಂದರೆ, ಆ ಒಂದು ಅಡಿಕ್ಷನಲ್ಲಿ ಸಾಕಷ್ಟು ಗೇಮ್ಸು ಇದೆ. For example, you know a lot of Gen X, new gen people play this game called the P U B G, or there could be other very, very different, different kinds of online games that a lot of younger people are addicted to and love playing. So ಅದನ್ನ ಒಂದು ಲೀಗ್ ತಗೊಂಡು, ಅದನ್ನ ಒಂದು ಥ್ರೆಡ್ ತಗೊಂಡು ನಮ್ಮ ರಜನ್ ಅವರು ಈ ಥರ ಒಂದು ಡಿಫ್ರೆಂಟ್ ಆಗಿರೋದು, ಅದ್ಭುತವಾಗಿರೋದು ಒಂದು ಕತೆ ಮಾಡಬೇಕು, ಈ ಥರ ಒಂದು ಸೋಷಿಯಲ್ ಮೆಸೇಜ್ ಕನ್ವೆ ಮಾಡಬೇಕು, ಈ ಥರ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಚೆ ತರಬೇಕು ಅಂತ ಒಂದು ಪ್ರಯತ್ನ ಪಟ್ಟಿದ್ದಾರೆ. And I think that is really important, uh, that how you portray a message like this uh, in a film like this is becomes extremely important. And ಆ ಒಂದು ಸ್ಕ್ರೀನ್ ಪ್ಲೇ ಮೂಲಕ, ಕತೆ ಮೂಲಕ ಆ ಒಂದು ಹೇಳೋ ಪ್ರಯತ್ನ ಪಟ್ಟಿದ್ವಿ ನಾವೆಲ್ಲರೂ ಈ ಸಿನಿಮಾದಲ್ಲಿ. ಆ್ಯಂಡ್ I hope that ಈ ಒಂದು ಈ ಒಂದು ಶ್ರಮ ಮತ್ತು ಈ ಒಂದು ಎಫರ್ಟ್ ಎಲ್ರಿಗೂ ರೀಚ್ ಆಗುತ್ತೆ, because that is the most important point. Of course, ಈ ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ, ಸಾಂಗ್ಸ್ ಇದೆ, action is phenomenal in the film, locations are great, the dialogue, the screenplay, direction and production is fantastic. But I think ಅದಕ್ಕಿಂತ ಅದ್ರ ಮೇಲೆ, ಅದನ್ನು ಮೀರಿ ನಾವು ಏನು ಏನು ಪ್ರಯತ್ನ ಪಡ್ತಾ ಇದ್ದೀವಿ ಒಂದು ಪಾಯಿಂಟ್ ಕನ್ವೆ ಮಾಡಬೇಕು ಅಂತ, ಆ ಒಂದು ಪಾಯಿಂಟ್ I ಈ ಸಿನಿಮಾ ಮೂಲಕ I think is going to be, will be able to convey to the audiences. And I think films have become such an important point, ಯಾಕಂದರೆ ಒಂದು ಸಿನಿಮಾ ಮೂಲಕ ನೀವು ಸಾಕಷ್ಟು ಥಿಂಗ್ಸ್ ತುಂಬ ಈಸಿಯಾಗಿ, ತುಂಬ ಜನ್ರಿಕ್ ಆಗಿ ತೋರಿಸ್ಬೋದು ಜನಕ್ಕೆ, and it doesn't even take too much of an effort for us to do that. And ಅದಕ್ಕೆ ನಾವು ಸೈಮಲ್ಟೇನಿಯಸ್ ಆಗಿ ತಮಿಳ್ನಾಡು ಮತ್ತು ಕರ್ನಾಟಕದಲ್ಲಿ ರಿಲೀಸ್ ಆಗ್ತಿರ್ ಮಾಡ್ತಾ ಇರೋದು. ಆ್ಯಂಡ್ ಅಫ್ಕೋರ್ಸ್ ಟೆಕ್ನಿಷಿಯನ್ಸ್ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಶೋಕ್ ಅವರು, he is doing extremely well in Tamil Nadu and he is now doing Kannada through this film, so I wish him all the best. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ರಜನ್ ಅವ್ರ ಬಗ್ಗೆ ಹೇಳಬೇಕು. ಡೈರೆಕ್ಷನಲ್ಲಿ ಅವ್ರ ಫಸ್ಟ್ ಸಿನಿಮಾ, ಬಟ್ ಪ್ರೊಡಕ್ಷನ್ ಫೈನಾನ್ಸಲ್ಲಿ ತುಂಬ ಸಿನಿಮಾಗಳು ಆಲ್ರೆಡಿ ಮಾಡಿದ್ದಾರೆ. ತುಂಬ ಖುಷಿ ಏನಾಗುತ್ತೆ ದಟ್ ಅವ್ರ ಪ್ಯಾಷನ್ ಮತ್ತು ಇಂಟ್ರೆಸ್ಟ್ ಇದೆಯಲ್ಲ ಸಿನಿಮಾ ಮಾಡಬೇಕು ಅಂತ, ಅದು I think ಒಬ್ಬ ಫಿಲ್ಮ್ ಮೇಕರಲ್ಲಿ ಇರಬೇಕು. So I wish him all the best. And ತುಂಬ ದೊಡ್ಡ ಮಟ್ಟಿಗೆ ತಮಿಳ್ನಾಡು ಮತ್ತು ಕರ್ನಾಟಕದಲ್ಲಿ ತುಂಬ ಕಷ್ಟಪಟ್ಟು ಶ್ರಮಪಟ್ಟು ಈ ಇಡೀ ಟೀಮ್ ಇಲ್ಲಿ ಕೂತಿರೋರು ಪ್ರತಿಯೊಬ್ಬರು person, from technicians to music to distributors to to music to everybody, ಯಾರ್ಯಾರು ಬಂದಿರೋದು ಎಲ್ಲರೂ ತುಂಬ ಕಷ್ಟಪಟ್ಟು ಸಿನಿಮಾ ರಿಲೀಸ್ ಮಾಡ್ತಿದ್ದಾರೆ. ಆ್ಯಂಡ್ ನಮ್ಮೆಲ್ರಿಗೂ ಗೊತ್ತಿದೆ, ಸಿನಿಮಾ ಈ ಕಾಲದಲ್ಲಿ ಮಾಡೋದು ತುಂಬ ಈಸಿ, ರಿಲೀಸ್ ಮಾಡೋದು ತುಂಬಾ ಕಷ್ಟ. So I really want to thank everybody who has come here, ಯಾಕಂದರೆ ಒಂದು ಟೀಮ್ ಒಟ್ಟಿಗೆ ಜೊತೆಗೆ ಒಂದು ಶ್ರಮ ಪಟ್ಟರೆ, ಒಂದು ಕಷ್ಟಪಟ್ಟರೆ ಮಾತ್ರ ಒಂದು ಬೇರೆ ಲೆವೆಲ್ಗೆ, ನೆಕ್ಸ್ಟ್ ಲೆವೆಲ್ಗೆ ಹೋಗೋದು ಸಾಧ್ಯ ಅಂತ. ಸೊ ಇವಾಗ ಮೀಡಿಯಾವರಾಗಿ, ಫ್ಯಾನ್ಸ್ ಆಗಿ, ಆಡಿಯನ್ಸಸ್ ಆಗಿ ಈ ಸಿನಿಮಾನ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೇಕು. ನೈನ್ತ್ ಫೆಬ್ರವರಿ ಫಿಲ್ಮ್ ರಿಲೀಸ್ ಆಗ್ತಿದೆ, ವರ್ಲ್ಡ್ ವೈಡ್ ಫಿಲ್ಮ್ ರಿಲೀಸ್ ಆಗ್ತಿದೆ. And I think all the details, ಎಲ್ಲ ಡೀಟೇಲ್ಸ್, ಥಿಯೇಟರ್ಸ್ದು, ಡಿಸ್ಟ್ರಿಬ್ಯೂಷನ್ದು, all the our respected distributors and producers will talk about it. Of course ಇನ್ನೊಬ್ಬರು ಪರ್ಸನ್ ಸೆಲ್ವಂ ಬಗ್ಗೆ ಮಾತಾಡಬೇಕು. He is the he is the D O P of the film. ಅದ್ಭುತವಾಗಿರೋದು cinema ಮಾಡಿದ್ದಾರೆ. I think the song is looking fantastic and the trailer is looking really good. ಅವರು ಅವ್ರ ಟೀಮ್ ಜೊತೆ ಆಮ್, ಆ, ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂದರೆ ನೀವು ಸಿನಿಮಾದಲ್ಲಿ ನೋಡ್ಬೋದು, ಆಲ್ರೆಡಿ ರಶಸಲ್ಲಿ ನೋಡ್ಬೋದು. I think technically the team has done a fantastic job, editing, action, and uh, we have national and international action directors who have done the fight sequences in the film. Madhu ಮಾಡಿದ್ದಾರೆ ಒಂದು ಫೈಟು, ಇನ್ನೊಬ್ರು Veer Master has done, Madhu, Fazil Khan has done the fights. ಅಂದರೆ ಒಂದು ಮಾರ್ಷಲ್ ಆರ್ಟ್ಸಲ್ಲಿ ಸ್ಪೆಷಲೈಸ್ಡ್ ಆಗಿರುವಂಥ ಒಂದು ಫೈಟ್ ಮಾಸ್ಟರ್ ಕೂಡ ಈ ಸಿನಿಮಾದಲ್ಲಿ ತುಂಬ ದೊಡ್ಡ ಫೈಟ್ ಮಾಡಿದ್ದಾರೆ. ಡಿಫ್ರೆಂಟ್ ಡ್ಯಾನಿ ಅವರು ಮಾಡಿದ್ದಾರೆ. ಸೊ I think ಈ cinema has is a package on its own, and ನಾನು ಲೀಡ್ ಆಗಿ ನನಗೆ ಈ ಥರ ಒಂದು ಡಿಫ್ರೆಂಟ್ ಆಗಿರೋದು ಸಿನಿಮಾ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಗ್ತಿದೆ. ನೀವು ಯಾವತ್ತೂ ಇಷ್ಟು ವರ್ಷದಿಂದ ನನಗೆ ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಬಂದಿದ್ದೀರಾ, ಈ ಸಿನಿಮಾಗೂ ಅದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೇಕು. ಹೊಸ ತಂಡ ಇದ್ರೂ ನಮ್ಮ ಕನ್ನಡದಲ್ಲಿ ನಾವು ಯಾವತ್ತೂ ಹೊಸತನನ ಎನ್ಕರೇಜ್ ಮಾಡ್ತೀವಿ. ಸೊ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಇರಲಿ, and thank you so much for coming. Of course ನಮ್ಮ ಮ್ಯೂಸಿಕ್ ಪಾರ್ಟ್ನರ್ಸ್ ಸಿರಿ ಅವ್ರಿಗೆ, ಸರ್ಗೆ, ಸುರೇಶ್ ಅವ್ರಿಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಫೋನ್ ಮಾಡಿ ನನಗೆ ಫಸ್ಟು ಅದೇ ಹೇಳಿದ್ದು, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಸಾಂಗ್ಸ್ ಚೆನ್ನಾಗಿ ಬಂದಿದೆ. I said, sir, ನಾನು ಮಾಡಿದ್ದು ಸಿನಿಮಾ ಸರ್, ನನಗೆ ಗೊತ್ತು ಚೆನ್ನಾಗಿ ಬಂದಿದೆ ಅಂತ. ಸೊ thank you ಎಲ್ರಿಗೂ. ಆಮೇಲೆ ಆಲ್ the actors ಯಾರ್ಯಾರು ಇಲ್ಲಿ ಬಂದಿರೋರು, ಎಲ್ರಿಗೂ welcome ನಮ್ಮ ಇಂಡಸ್ಟ್ರಿಯಲ್ಲಿ. ಶಂಕರ್ ಅವ್ರಿಗೆ welcome. ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಒಂದು ಸಿನಿಮಾ, ಅದರದ್ದು ಮೊನ್ನೆ ಪೋಸ್ಟರ್ ಲಾಂಚ್ ಮಾಡ್ಕೊಂಡು ಬಂದಿದ್ದೀವಿ ನಾವು. ಸೊ ದಯವಿಟ್ಟು ಹೊಸೊಬ್ರನ್ನ, ಹೊಸ ಒಂದು ಎಫರ್ಟ್ಸ್ನ ಪ್ಲೀಸ್ ಅಪ್ರಿಷಿಯೇಟ್ ಮಾಡಿ. ಆ್ಯಂಡ್ ನೀವು ಅಪ್ರಿಷಿಯೇಟ್ ಮಾಡಿದ್ರೆ, ಸಪೋರ್ಟ್ ಮಾಡಿದ್ರೆ ಇನ್ನೂ ಸಾಕಷ್ಟು ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ಆಚೆ ಬಂದು ಸಿನಿಮಾಗಳು ಮಾಡ್ತಾರೆ. ನಾನಂತೂ ಯಾವತ್ತೂ ಅದೇ ಹೇಳ್ತೀನಿ, ಆ, ದೊಡ್ಡವರು ಚಿಕ್ಕವರು ಯಾರೂ ಇಲ್ಲ, ಹೊಸದು ಹೊಸೊಬ್ರು ಸೀನಿಯರ್ ಅವ್ರು ಯಾರೂ ಇಲ್ಲ, ಕ್ರಿಯೇಟಿವಿಟಿ ಇರಬೇಕು. And for me that is the most important thing. So thank you.